ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ನಾವೆಲ್ಲ ರಜಾದಲ್ಲಿ, ಬೇಸಿಗೆ ರಜದಲ್ಲಿ ಅಥವಾ ಬೇರೆ ಯಾವುದೇ ಸಂದರ್ಭದಲ್ಲಿ ದೇವಸ್ಥಾನಗಳಿಗೆ ಬಿಸಿಲಿನ ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಹೋದಾಗ ನಮಗೆ ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಳ್ಳೋದಕ್ಕೆ, ಸಾಲಿನಲ್ಲಿ ನಿಂತ್ಕೊಳ್ಳೋದಕ್ಕೆ ಕಾಲು ಸುಡುತ್ತೆ ಅಂತ ಹೆಚ್ಚಾಗಿ ಒಂದು ಬಿಳಿ ಬಣ್ಣದ ಪೇಂಟ್ನ ಬೆಳೆದಿರ್ತಾರೆ ಅಥವಾ ಸುಣ್ಣನ ಬೆಳೆದಿರ್ತಾರೆ, ಎಲ್ಲರೂ ನೋಡಿರ್ತೀರಿ. ಅದ್ರ ಮೇಲೆ ನಿಂತಾಗ ನಮಗೆ ಕಾಲು ಸುಡೋದಿಲ್ಲ. ಅದಲ್ದಲೆ ನಾವು ಮಹಡಿ ಮೇಲೆ ಸೆಕೆನ ತಡ್ಕೋಬೇಕು ಅಥವಾ ಶಾಖನ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೂ ಬೇಸಿಗೆನಲ್ಲಿ ಮಾಡಿ ತಾರಸಿ ಮೇಲೆಲ್ಲ ನಾವು ಬಣ್ಣ ಬಳ್ದಿರ್ತೀವಿ, ಸುಣ್ಣ ಬಳ್ದಿರ್ತೀವಿ. ಎಸ್ಪೆಷಲಿ ಬಿಳಿ ಬಣ್ಣದ್ದೇ ಬೆಳೆದಿರ್ತೀವಿ, ಅದನ್ನು ನೋಡಿದ್ದೀರಾ. ಹೀಗೆ ಬೇರೆ ಬೇರೆ ಜಾಗಗಳಲ್ಲಿ ನಾವು ಭಾಳ ಸರಿ ನೋಡಿರ್ತೀವಿ, ಯಾಕಪ್ಪ ಈ ಬಿಳಿ ಬಣ್ಣದ ಲೈನ್ನ ಈ ಥರ ಬರೆದಿದ್ದಾರೆ, ಸಾಲಾಗಿ ಹೋಗಬೇಕು ಅಂತ ಬೆಳೆದಿದ್ದಾರೇನೋ ಅಂತ ಅಂದ್ಕೊತಾರೆ. ಅಲ್ಲ, ಬೇಸಿಗೆನಲ್ಲಿ ಹೆಚ್ಚು ಬಿಸಿಲು ಬರ್ತಾ ಇರುತ್ತೆ, ಕಾಲು ಸುಡುತ್ತೆ. ಬಿಳಿ ಬಣ್ಣ ನಮಗೆ ಶಾಖನ ಹೀರ್ಕೊಳ್ಳೋದಿಲ್ಲ, ರಿಫ್ಲೆಕ್ಟ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಹಾಕಿದಾಗ ನಮಗೆ ಕಾಲು ಸುಡೋದಿಲ್ಲ. ಅದಲ್ಲದೆ ಶಾಖನೂ ಸಹ ಕಡಿಮೆ ಹಾಕ್ಕೊಳ್ಳುತ್ತೆ. ತಾರಸಿ ಮೇಲೆ ಮಾಡಿರೋದ್ರಿಂದ ನಮಗೆ ಕೆಳಗಡೆ ಮನೆಯಲ್ಲಿದ್ದಾಗ ಸ್ವಲ್ಪ ನಮಗೆ ಕೂಲಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಕಿರ್ತೀವಿ. ಇಷ್ಟೆಲ್ಲ ನಾವು ಬೇಸಿಗೆಗೋಸ್ಕರ ನಮಗೋಸ್ಕರ ನಾವು ಇಷ್ಟೆಲ್ಲ ಮಾಡ್ಕೊಂಡ್ವಿ ಅಂತ ಅಂದಮೇಲೆ, ರಕ್ಷಣೆ ಮಾಡ್ಕೊತಾ ಇದ್ದೀವಿ ಅಂದಮೇಲೆ ನಮ್ಮ ತೋಟನೂ ಗಿಡಗಳನ್ನೂ ನಾವು ರಕ್ಷಣೆ ಮಾಡಬೇಕಲ್ವ. ಎಲ್ಲ ಗಿಡ ಮರಗಳಿಗೂ ಜೀವ ಇದೆ, ಅವು ಸಹ ತಮ್ಮ ಸುತ್ತಲೂ ಸಹ ಅಥವಾ ತಮ್ಮ ದೇಹನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಬೇಸಿಗೆಯಿಂದ ತಡ್ಕೊಳ್ಳೋದಕ್ಕೆ ಏನಾದರೂ ಒಂದು ರಕ್ಷಣೆ ಅವಕ್ಕೂ ಕೊಡಬೇಕಲ್ವ. ಸೊ ಅದಕ್ಕೆ ನಾವೆಲ್ಲ ರೈತರು, ತೆಂಗು ಅಥವಾ ಅಡಿಕೆ ಬೆಳೆಗಾರರಿಗೆ ತುಂಬ ಜನಕ್ಕೆ ಗೊತ್ತು, ಡಿಸೆಂಬರು ಜನ್ವರಿ ಬರ್ತು ಅಂದರೆ ಎಲ್ಲರೂ ಸುಣ್ಣ ಬಣ್ಣ ತಗೊಂಡು ಬಳಿತಾ ಇರ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ಬೇಸಿಗೆ ಕಾಲದಲ್ಲಿ ಕೆಲಸ ಕಡಿಮೆ ಅಂತ ಹೇಳಿಬಿಟ್ಟು ಸುಣ್ಣ ಬಣ್ಣ ಬಳ್ಕೊಳ್ಳೋರು. ಹಾಗೆ ಅದಕ್ಕೆಲ್ಲ ಒಂದು ವೈಜ್ಞಾನಿಕ ಕಾರಣ ಇರ್ತಿತ್ತು ಅಂತ ಇವಾಗ ನಮಗೆ ಗೊತ್ತಾಗುತ್ತೆ. ಸೊ ತೋಟಕ್ಕೂ ಸಹ ಸುಣ್ಣ ಬಣ್ಣ ಬಳಿಯೋ ಸಮಯ ಬಂದು ಅಂದ ಚಂದವಾಗ್ಲೂ ಕಾಣುತ್ತೆ ಹಾಗೂ ಶಾಖನೂ ಹೀರ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನಾವು ಬಳಿಬೇಕಾಗತ್ತೆ. ಸೊ ಗಿಡಗಳಿಗೆಲ್ಲ ನಾವು ಸಂರಕ್ಷಣೆ ಮಾಡಬೇಕು. ಯಾವ್ದ್ಯಾವ್ದ್ರಿಂದ? ಒಂದು ಮೊದಲನೇದಾಗಿ ನಮಗೆ ಬೇಸಿಗೆನಲ್ಲಿ ನಾವು ಮುಚ್ಚಿಗೆ ಮಾಡಿರೋದ್ರಿಂದ, ನೈಸರ್ಗಿಕ ಕೃಷಿ ಮಾಡಿರೋದ್ರಿಂದ ಗೆದ್ದಲು ಯಾವಾಗಲೂ ತೋಟದಲ್ಲಿರುತ್ತೆ. ಅದು ಈಗೇನಾದರೂ ಒಣ ಒಣ ಹವೆ ಇತ್ತು ಅಂದರೆ ಶುರು ಮಾಡುತ್ತೆ, ಎಲ್ಲ ತಿನ್ಕೊಂಡು ಮರ ಕಬ್ಬಿ ತೊಂದರೆ ಕೊಡುತ್ತೆ. ಆವಾಗ ಏನಾಗುತ್ತೆ, ನಮಗೆ ಬೇರೆ ಬೇರೆ ಕೀಟಗಳು ಸಹ ಅಲ್ಲಿ ಮೇಲಿರೋದಕ್ಕೆ ಸಾಧ್ಯ ಆಗುತ್ತೆ, ಮನೆ ಮಾಡಿ ನಮಗೆ ತೊಂದರೆ ಆಗುತ್ತೆ. ಅದಲ್ದಲೆ ರಸ ಹೀರೋ ಕೀಟಗಳು ಬರುತ್ತೆ. ಬಿಸಿಲು ಜಾಸ್ತಿ ಆಯಿತು ಅಂತಂದರೆ ಅಡಿಕೆ ತುಂಬ ಸೂಕ್ಷ್ಮ ಬೆಳೆ ಆಗಿರೋದ್ರಿಂದ ಅದು ನಾವು ನೋಡ್ತಾ ಇರ್ಬೋದು, ಹಸಿರಿರೋ ಅಂಥ ಕಾಂಡ ಎಲ್ಲ ನಮಗೆ ಹಳದಿನೋ ಕೆಂಪುನೋ ಅಥವಾ ಕಪ್ಪಾಗೋಕ್ಕೋ ಶುರು ಆಗ್ತಾ ಇರುತ್ತೆ. ಅಂದರೆ ಅದು ಮೊದಲನೇ ತೊಂದರೆ ಅನುಭವಿಸ್ತಾ ಇದೆ ಅಂತ. ಸೊ ಶುರುನಲ್ಲೇ ನಾವು ಈ ಥರ ಸುಣ್ಣ ಬಣ್ಣ ಬಳ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ಅದು ಹೆಚ್ಚು ಹಾಳಾಗಿ ಕೊನೆಗೆ ಬೀಟೆ ಬರೋದಕ್ಕೆ ಶುರು ಆಗುತ್ತೆ. ಬೀಟೆ ಬಂತು ಅಂದರೆ ಗೊತ್ತಲ್ಲ, ಮನೆ ಬಾಗಿಲು ತೆಗ್ದಿದ್ರಿ ಅಂದರೆ ಎಲ್ಲ ಥರ ಕಳ್ಳರು ಒಳಗೆ ಬರ್ತಾರೆ. ಯಾವತ್ತೂ ಮನೆ ಬಾಗಿಲು ಮುಚ್ಕೊಂಡಿದ್ರೆ ಯಾವುದೇ ಥರ ಶತ್ರುಗಳು ಬರೋದಿಲ್ಲ. ಹಾಗೆಯೇ ನಾವು ಸಹ ಮರಗಳನ್ನ ನಾವು ಬಿಟ್ವಿ ಅಂದರೆ ಬೀಟೆ ಬಿಟ್ಕೊಳ್ಳುತ್ತೆ, ಎಲ್ಲ ಥರ ಕೀಟಗಳು ಬಂದು ಮರ ಹಾಳಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಮುಂಜಾಗ್ರತೆ ಕ್ರಮದಿಂದ ಪ್ರತಿ ವರ್ಷ ಡಿಸೆಂಬರ್ ಬಂತು ಅಂದರೆ ಸುಣ್ಣ ಬಣ್ಣ ಬಳಿಬೇಕು. ನಾವು ಸ್ವಲ್ಪ ಈ ವರ್ಷ ಬೇಗನೆ ಹಾಕ್ಕೊಂಡಿದ್ದೀವಿ ಸುಣ್ಣನ. ನಾವು ಆಲ್ರೆಡಿ ನಿಮಗೆ ನೋಡ್ತಾ ಇದ್ದೀರಾ, ಒಂದು ಸಣ್ಣದಲ್ಲಿ ತೋರಿಸ್ತಾ ಇದ್ದೀನಿ, ಗೆದ್ದಲುಗಳು ಸ್ಟಾರ್ಟ್ ಆಗಿದೆ ನಮಗೆ ತೋಟದಲ್ಲಿ. ಸೊ ಅದಕ್ಕೆ ಮಳೆನೂ ಪೂರಾ ಕಡಿಮೆ ಆಗಿದೆ ಅನ್ನೋ ಕಾರಣಕ್ಕೆ ನಾವು ಶುರು ಮಾಡಿ ಇವಾಗಲೇ ಹಾಕೊಂಬಿಡ್ತಾ ಇದ್ದೀವಿ. ಏನೇನೆಲ್ಲ ತೊಗೊಂಬಂದು ಮಿಕ್ಸ್ ಮಾಡಿ ಸುಣ್ಣ ಬಳಿತಾ ಇದ್ದೀವಪ್ಪ ಅಂತಂದರೆ, ಪುಡಿ ಸುಣ್ಣನೂ ಸಿಗುತ್ತೆ ನಮಗೆ ಸಂತೆಯಲ್ಲಿ. ನಾವು ಹೆಚ್ಚಾಗಿ ಈ ಸುಣ್ಣಗಳನ್ನ ಈಗಲೂ ಸಹ ಕುಣಿಗಲಲ್ಲಿ ಬುಧವಾರದೊತ್ತು ಸಂತೆ ನಡೆಯುತ್ತೆ. ಸಂತೆ ದಿವಸ ಹೋದಾಗ ನಮಗೆ ಅಲ್ಲಿ ಪುಡಿ ಸುಣ್ಣನೂ ಸಿಗುತ್ತೆ, ಹಾಗೂ ಕಲ್ಲು ಸುಣ್ಣ, ಇದು ಕಲ್ಲು ಸುಣ್ಣನೂ ಸಿಗುತ್ತೆ. ಆದಷ್ಟು ಕಲ್ಲು ಸುಣ್ಣನೇ ತಗೊಳ್ಳಿ, ಪುಡಿ ಸುಣ್ಣದಲ್ಲಿ ಅಷ್ಟು ಎಫೆಕ್ಟಿವಾಗಿ ಕೆಲಸ ಆಗೋದಿಲ್ಲ. ಈ ಕಲ್ಲು ಸುಣ್ಣನ ನಾವು ಒಂದು 15-20 kg ತೊಗೊಂಬಂದಿದ್ದೀವಿ. ಬೇರೆ ಬೇರೆ ಕಾರಣಕ್ಕೂ ಬೇಕಾಗುತ್ತೆ ಅಂತ ಒಟ್ಟಿಗೆ ತಂದು ಇಟ್ಕೊಂಡಿದ್ದೀವಿ. ಸೊ ಆ ಕಲ್ಲು ಸುಣ್ಣನ ತೊಗೊಂಬಂದು ಮತ್ತು ಬೆಲ್ಲ ಒಂದು ಬೇಕಾಗುತ್ತೆ. ಅಂಟು ದ್ರಾವಣ ಬಂದು ಅದು ಅಂಟ್ಕೋಬೇಕು, ತುಂಬ ಹೊತ್ತು ಹಿಡಿದಿಟ್ಕೋಬೇಕು ಅನ್ನೋ ಕಾರಣಕ್ಕೆ ಬೆಲ್ಲ ಹಾಕ್ಕೊತಾರೆ. ಕೆಲವರು ರಾಸಾಯನಿಕ ಕೃಷಿ ಮಾಡೋರು ಮೈಲಿ ತುತ್ತನೂ ಹಾಕಿ ಮಾಡ್ತಾರೆ. ಸೊ ನಾವು ನೈಸರ್ಗಿಕ ಕೃಷಿ ಮಾಡಿರೋದ್ರಿಂದ ಈ ರೀತಿ ನಮ್ಗೆ ಅಭ್ಯಾಸ ಇಲ್ಲ, ಮೈಲಿ ತುತ್ತ ಯಾವುದು ಬಳಸೋದಿಲ್ಲ. ಸುಣ್ಣ ತೊಗೊಬರ್ತೀವಿ, ಬೆಲ್ಲ ತೊಗೊಂಬರ್ತೀವಿ. ಕೆಲವರು ಅಂಟು ಜಾಸ್ತಿ ಬರಲಿ ಅನ್ನೋ ಕಾರಣಕ್ಕೆ ಮೈದಾ ಹಿಟ್ಟನ್ನು ಹಾಕಿ ಕಲಸಿಡ್ತಾರೆ. ಬಟ್ ನಾವಿಲ್ಲಿ ಅಭ್ಯಾಸ ಮಾಡ್ಕೊಂಡಿಲ್ಲ, ಈ ಎರಡನ್ನೇ ಸಾಕು ಅಂತೇಳಿ ಸುಣ್ಣನ ತೊಗೊಂಬಂದು ಒಂದು ಬಕೆಟಲ್ಲಿ ನಾವು ನೀರು ಹಾಕ್ಬಿಟ್ಟು ಸುಣ್ಣನ ಕಲ್ಲು ಸುಣ್ಣನ ಹಾಕ್ತಾಯಿದ್ದೀವಿ. ಕಲ್ಲು ಸುಣ್ಣ ಹಾಕಿದ ತಕ್ಷಣ ಗೊತ್ತಲ್ಲ ಏನಾಗುತ್ತೆ ಅಂತ ನೋಡಿ ಶುರು ಮಾಡಿದ್ದಾನೆ, ಕೊತ ಕೊತ ಅಂತ ಕುದೀತಾ ಇದ್ದಾನೆ. ನಾವು ಮನುಷ್ಯರು ಈಗಲೇ ಅಲ್ವಾ, ನೋಡೋದಕ್ಕೆ ಮುಂದೆಗಡೆ ಚೆನ್ನಾಗಿ ಮಾತಾಡ್ತಿರ್ತಾರೆ, ಚೆನ್ನಾಗೇ ಇರ್ತಾರೆ, ಒಳಗಡೆ ಕೊತ ಕೊತ ಅಂತ ಕುದೀತಾ ಇರ್ತಾರೆ. ದ್ವೇಷ, ಅಸೂಯೆ, ಶತ್ರು ಭಾವನೆಗಳನ್ನ ಇಟ್ಕೊಂಡು ಯಾರು ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹೌದು, ಮನುಷ್ಯರು ಹೀಗೆ ಆಡ್ತಾರೆ. ಹಾಗೆ ಇದೂ ಸಹ ನೋಡಿ, ಬೆಳ್ಳಗಿತ್ತು, ಶಾಂತವಾಗಿತ್ತು, ನೀರಿಗೆ ಹಾಕಿದ ತಕ್ಷಣ ಒಳಗಡಿನ ಬಣ್ಣ ಬಿಳ್ಚ್ಕೊಂಡು ನಮಗೆ ಕೊತ ಕೊತ ಅಂತ ಕುದೀತಾ ಇದ್ದಾನೆ. ಕುದೀತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಾವು ಕೈ ಇಡೋಕ್ಕೆ ಹೋಗಬೇಡಿ, ನಮ್ಮ ಕೈನೂ ಸುಡುತ್ತೆ. ಅವ್ರನ್ನ ಅಲ್ಲೇ ಬಿಟ್ಬಿಡೋದು ವಾಸಿ. ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಕುದಿಯೋದೆಲ್ಲ ಕಡಿಮೆ ಆದಮೇಲೆ ಕುಟ್ಟಿಟ್ಕೊಂಡಿರೋ ಅಂಥ, ಪುಡಿ ಮಾಡಿಟ್ಕೊಂಡಿರೋ ಅಂಥ ಬೆಲ್ಲನ ಸೇರಿಸ್ತಾ ಇದ್ದೀವಿ. ಬೆಲ್ಲನೂ ಸೇರಿಸ್ಬಿಟ್ಟು ನಾನು ಇದನ್ನು 4-5 ದಿವಸನಾದರೂ ಕನಿಷ್ಠ ಹೀಗೆ ಕೈ ಆಡಿಸ್ತೀವಿ. ದಿನಕ್ಕೊಮ್ಮೆ 5-6 ದಿವಸ ಬಿಟ್ಬಿಡ್ತೀವಿ. ಚೆನ್ನಾಗಿ ಕಲ್ತ ಮೇಲೆ ಯಾವತ್ತು ಸುಣ್ಣ ಹೊಡಿಬೇಕು 5 ದಿವಸ ಆದಮೇಲೆ ಬಂದಾಗ ಸ್ವಲ್ಪ ನೀಮ್ ಆಯಿಲ್ನೂ ಸಹ ನಾನು ಹಾಕ್ಕೊತೀನಿ. ನೀಮ್ ಆಯಿಲ್ನ ಸ್ವಲ್ಪ ಮಟ್ಟಿಗೆ, ನಿಮ್ಗೆ ಎಷ್ಟು ಗಿಡ ಇದೆ ಅದ್ರ ಮಟ್ಟಿಗೆ ಒಂದು ಅಂದಾಜು ಮೇಲೆ ನೀಮ್ ಆಯಿಲ್ನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾವು ಗಿಡಗಳಿಗೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಸಾಧನದಿಂದ ಹೊಡಿತಾರೆ. ನಾವು ಸದ್ಯಕ್ಕೆ ಬ್ರಷ್ ಯೂಸ್ ಮಾಡಿದ್ದೀವಿ. ಮನೆ ಕಟ್ಟೋಕ್ಕೆ ಉಪಯೋಗಿಸುವಂಥದ್ದು ಒಂದು ಸ್ಪಾಂಜ್ ಥರ ಬರುತ್ತೆ, ಅದರಲ್ಲೂ ಸಹ ಬಳಿಬೋದು. ಇಲ್ಲ ಅಂತಂದರೆ ಬೇಲಿ ಗಿಡದಲ್ಲೇ ಮಾಡಿಕೊಂಡಂಥ ಪೊರ್ಕೆ ಇರುತ್ತೆ, ಎಲೆಗಳಿಂದ ಮಾಡಿರೋ ಪೊರ್ಕೆ, ಆ ಪೊರ್ಕೆಲ್ಲೂ ಸಹ ನಾವು ಬಳಿಬೋದು ಅವರವರ ಅನುಕೂಲಕ್ಕೆ ತಕ್ಕಂಗೆ. ನಾವು ಬ್ರಷ್ನ ಇಟ್ಕೊಂಡು ಇದರಲ್ಲೆಲ್ಲ ಬಳಿದ್ಬಿಟ್ಟು ತೆಂಗಿನ ಮರ ಗಿಡಗಳಿಗೂ ಸಹ ನಾವು ತೆಂಗಿನ ಮರಕ್ಕೂ ಸ್ವಲ್ಪ 1-2 ಅಡಿ 3 ಅಡಿವರೆಗೂ ಹೊಡ್ಕೊತಾ ಇದ್ದೀವಿ. ಅಡಿಕೆ ಗಿಡಗಳಿಗೆ ಒಂದು 4ರಿಂದ 4.5 ಅಡಿವರೆಗೂ ಸಹ ಹೊಡ್ಕೊತಾ ಬರ್ತಾಯಿದ್ದೀವಿ. ನೋಡಿರಿ, ಚೆನ್ನಾಗಿ ಕಾಣ್ತಾ ಇದ್ದಾರಲ್ವ ಎಲ್ಲರನ್ನು ಸುಣ್ಣ ಬಣ್ಣ ಬಳ್ಕೊಂಡು ಪೌಡ್ರ್ ಹಾಕ್ಕೊಂಡು ತಲೆ ಬಾಚ್ಕೊಂಡು ರೆಡಿಯಾಗಿ ನಿಂತಿದ್ದಾರೆ. ಬೇಸಿಗೆಗೆ ಬನ್ರಪ್ಪ, ಏನು ಮಾಡ್ತೀರಾ, ನಾವು ಚೆನ್ನಾಗಿ ರೆಡಿಯಾಗಿ ಯುದ್ಧಕ್ಕೆ ನಿಂತಿದ್ದೀವಿ ಅನ್ನೋ ಥರ ನಿಂತಿದ್ದಾರೆ. ಓಕೆ, ಇದಾಗಿತ್ತು ಒಂದು ಸುಣ್ಣ ಬಣ್ಣ ಬೆಳೆದಂಥ ನಮ್ಮ ಒಂದು ದಿನದ ತೋಟದ ಕತೆ. ಮುಂದಿನ ದಿನಗಳಲ್ಲಿ ಮತ್ತೇನೇನಾದರೂ ಹೊಸದು ಏನು ಮಾಡ್ತೀವಿ ತೋಟದಲ್ಲಿ ಅಂತ ಬರ್ತೀವಿ. ಒಳ್ಳೆಯದಾಗಲಿ, ನಮಸ್ಕಾರ.